ಜಿಲ್ಲೆ ಖಾನಾಪುರ ತಾಲೂಕಿನ ನಂದಗಡ್ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಕಾರ್ಯಕ್ರಮ ನಡೆಯಿತು. ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಕೊನೆಯ ಮಂಗಳವಾರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮತ್ತು ಮಹಾಪ್ರಸಾದ ಹಮ್ಮಿಕೊಳ್ಳಲಾಗುತ್ತದೆ. ಸುಮಾರು 2000 ದಿಂದ 2500 ಭಕ್ತರು ಭಾಗವಹಿಸಿ ಮಹಾಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಜೀರ್ಣೋದ್ಧಾರ ಕಮಿಟಿ ಅಧ್ಯಕ್ಷರು ಶಿವಪುತ್ರಪ್ಪ ಕಾಮಶೆಟ್ಟಿ, ಖಜಾಂಚಿಯಾದ ಮೋರೇಶ್ವರ್ ಮುನವಳ್ಳಿ, ಮಹಾಂತೇಶ್ ವಾಲಿ, ಮನೋಜ್ ಬೋಸಿ, ವಿವೇಕ್ ಜವಳಿ, ಅಡಿಯಪ್ಪ ಕೋಟಿ, ಶಿವಾನಂದ್ ಕಾಪ್ಶೆಟ್ಟಿ, ಮಹೇಶ್ ವಾಲಿ, ಗಂಗಾಧರ್ ಮಡ್ಡಿಮನಿ, ಶಂಕರ್ ಸೋನೊಳ್ಳಿ, ರಾಜು ಕೋಡೊಳ್ಳಿ, ಪ್ರಶಾಂತ್ ಕಲ್ಯಾಣಿ, ಮಹಾಂತೇಶ್ ಕಲ್ಯಾಣಿ, ಚೈತನ್ಯ ಕಾಮಶೆಟ್ಟಿ, ಪ್ರಕಾಶ್ ಗುಡಿ ಮುಂದಾಳತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ವರದಿ ಖಾನಾಪುರ, ವರದಿಗಾರ ನಾಗಪ್ಪ ಡುಮ್ಮಳ್ಳಿ, KS news 24x7.
ಈ ವರ್ಷ ಸಹಿತ ವೀರಭದ್ರ ದೇವಸ್ಥಾನದ ಮಹಾರುದ್ರಾಭಿಷೇಕ ಹಾಗೂ ಮಹಾಪ್ರಸಾದ ಇವತ್ತಿನ ದಿವಸ ಜರುಗಿದೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ನಂದಗಡ ಗ್ರಾಮದ ಗುರುಹಿರಿಯರು, ಯುವಕರು ಎಲ್ಲರೂ ಬಹಳ ಸಂತೋಷದಿಂದ ಸಹಕಾರ ನೀಡಿ, ತನು ಮನ ಧನದಿಂದ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾ ಬಂದಿದ್ದಾರೆ. ಇದೇ ರೀತಿ ನಾವು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಈ ಶ್ರಾವಣ ಮಾಸದ ಕೊನೆ ಮಂಗಳವಾರ ದಿವಸ ನಡೆಸುತ್ತೇವೆ.
ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಕೊನೆಯ ಮಂಗಳವಾರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ನಂದಗಡ ಇಲ್ಲಿ ರುದ್ರಾಭಿಷೇಕ ಮಹಾಪ್ರಸಾದವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಹಾಪ್ರಸಾದದಲ್ಲಿ ಸುಮಾರು 2ರಿಂದ 2,500 ಜನ ಇದರ ಸದುಪಯೋಗ ಪಡೆದುಕೊಂಡಿದ್ದಾರೆ. ಈ ಕಾರ್ಯಕ್ರಮ ಸುಮಾರು ಒಂದು 25ರಿಂದ 30 ವರ್ಷದಿಂದ ಹೀಗೆ ನಡೀತಾ ಬರ್ತಾ ಇದೆ. ಮತ್ತು ಈ ದೇವಸ್ಥಾನದ ಜೀರ್ಣೋದ್ಧಾರವು ಕೂಡ ಇನ್ನು ಸ್ವಲ್ಪ ಕೆಲವೇ ವರ್ಷಗಳಲ್ಲಿ ಜೀರ್ಣೋದ್ಧಾರಗೊಳ್ಳಲಿದೆ.
ಅದಕ್ಕೆ ಗ್ರಾಮಸ್ಥರೆಲ್ಲರೂ
ಇದಕ್ಕೆ ಗ್ರಾಮಸ್ಥರು ಇದಕ್ಕೂ ನಾವು ಬಹಳ ಸಹಾಯನೂ ಸಹಕಾರ ಕೊಡ್ತಾ ಇದ್ದಾರೆ.
ಸಹಕಾರ
ಅದಕ್ಕೆ ನಾನು ಜೀರ್ಣೋದ್ಧಾರ ಕಮಿಟಿಯಿಂದ ಅವರದೆಲ್ಲರ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.